Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ನೋಡಿ, ಇದು ನೀವು ಆಲ್ರೆಡಿ ಈ ಲೆಟರ್ನ ನೋಡಿರ್ತೀರ. ನೋಡಿ, ಈ ಲೆಟರ್ದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಈ ಲೆಟರ್ ಯಾವುದು ರಿಲೇಟೆಡ್ ಇದೆ ಅಂತೇಳಿ. ಈ ಲೆಟರ್ ಇರೋದು ವಿ ಎ ಒ ರಿಲೇಟೆಡ್. ನೋಡಿ, ನಿನ್ನೆ ಅಪ್ಡೇಟ್ ಆಗಿರೋ ಲೆಟರು. ಸೊ ನೋಡಿ, ಮುಂಚೆಯಿಂದನೂ ಇದೇ ಲೆಟರು ಇದೇ ಥರ ಬರ್ತಾ ಇರುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು. ಇದು ಒಂದು ಏನು ಸೂಚನೆ ಕೊಡುತ್ತಂದರೆ ನೋಡಿ, ವಿ ಎ ಒ ರಿಲೇಟೆಡ್ ಏನೆಲ್ಲ ಪ್ರಾಸೆಸ್ ಇದೆಯಲ್ಲ ಆ ಪ್ರಾಸೆಸ್ನ ಗೋರ್ಮೆಂಟು ಮಾಡ್ತಾ ಇದೆ ಅಂತೇಳಿ, ಓಕೆನಾ. ಅದ್ರ ಸಲುವಾಗಿ ಇದನ್ನು ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನೋಡಿ, ಇದು ಲೆಟರಲ್ಲಿ ಏನಿದೆ ಅಂದರೆ, ಇವತ್ತು ಹನ್ನೆರಡುವರೆಗೆ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಮುಖ್ಯ ಕಾರ್ಯದರ್ಶಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ನೋಡಿ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳೊಂದಿಗೆ ಸಭೆ ನಿಗದಿಪಡಿಸಿದ್ದು, ಓಕೆನಾ, ಮೀಟಿಂಗ್ನ ನಿಗದಿಪಡಿಸಿದ್ದಾರೆ. ನೋಡಿ, ಇದು ಯಾವುದು ರಿಲೇಟೆಡ್ ಅಂದರೆ ವಿಷಯಗಳು ನೋಡಿ ನೋಡಿ ಇಲ್ಲಿ ಟೋಟಲು ನಾಲ್ಕು ವಿಷಯಗಳದ್ದು ಡಿಸ್ಕಷನ್ ಆಗುತ್ತೆ. ಅದರಲ್ಲಿ ಫಸ್ಟ್ ವಿಷಯ ನೋಡಿ, ಇದು ಒಂದು ಇಂಪಾರ್ಟೆಂಟು, ವಿ ಎ ಒ ರಿಲೇಟೆಡ್ ಇದೆ, ಓಕೆನಾ. ಐನೂರು ಹುದ್ದೆಗಳದು ಗ್ರಾಮಾಡಳಿತ ಅಧಿಕಾರಿ ಇತ್ತಲ್ಲ, ಅದರದ್ದು ಡಿಸ್ಕಷನ್ ಇದೆ, ಓಕೆನಾ. ಇಲ್ಲಿ ನೋಡಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಯಾವ ಜಿಲ್ಲೆಯಲ್ಲಿ, ಮತ್ತು ಲಾಸ್ಟ್ ಇಯರ್ ವಿ ಎ ಒಗಳು ಎಷ್ಟು ಜನ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ಅದರದ್ದೆಲ್ಲ ಡಿಸ್ಕಷನ್ ಇದೆ. ಮತ್ತು ಯಾವ ಜಿಲ್ಲೆಗೆ ಎಷ್ಟು ವಿ ಎ ಒಗಳ ಅವಶ್ಯಕತೆ ಇದೆ ಅಂತೇಳಿ ಇದು ಎಲ್ಲ ಡಿಸ್ಕಷನ್ ಆಗುತ್ತೆ. ಇದು ಫಸ್ಟ್ ವಿಷಯನೇ ಇದೇ ಇರೋದು, ವಿ ಎ ಒ ರಿಲೇಟೆಡ್ ಇದೆ. ಕೆಳಗಡೆ ಇನ್ನೂ ಮೂರು ವಿಷಯಗಳಿದ್ದಾವೆ, ಅದು ನಮಗೆ ಸಂಬಂಧ ಇಲ್ಲ. ನೋಡಿ, ಈ ವಿಷಯವೊಂದು ನಮಗೆ ಯೂಸ್ ಆಗುತ್ತೆ. ನೋಡಿ, ವಿ ಎ ಒ ರಿಲೇಟೆಡು ಜನವರಿಯಲ್ಲಿ ಒಂದು ಲೆಟರ್ ಬಂದಿತ್ತು, ಜನವರಿ ಫಸ್ಟ್ ವೀಕಲ್ಲಿ. ಅದಾದಮೇಲೆ ಮತ್ತೆ ಇವತ್ತು ಒಂದು ಲೆಟರ್ ಬಂದಿದೆ. ನೋಡಿ, ಜಿಲ್ಲಾಧಿಕಾರಿಗಳೊಂದಿಗೆ ಡಿಸ್ಕಷನ್ ಮಾಡ್ತಿದ್ದಾರೆ ಅಂದರೆ ನೋಡಿ ಪ್ರಾಸೆಸ್ಸಲ್ಲಿ ಇದೆ ಅಂತೇಳಿ. ವಿ ಎ ಒ ರಿಲೇಟೆಡ್ ಏನೆಲ್ಲ ಕೆಲಸಗಳು ಇದಾವಲ್ಲ ಅದು ಕಂಪ್ಲೀಟ್ ಮಾಡ್ತಿದ್ದಾರೆ. ಎಷ್ಟು ಜನ ವಿ ಎ ಒಗಳು ರಿಕ್ವೈರ್ಡ್ ಇದ್ದಾರೆ, ಮತ್ತು ಲಾಸ್ಟ್ ಇಯರ್ ಎಷ್ಟು ಜನ ಹಾಜರಾಗಿದ್ದಾರೆ, ಮತ್ತು ಎಷ್ಟು ಜಿಲ್ಲೆಯಲ್ಲಿ ಖಾಲಿ ಹುದ್ದೆಗಳಿದ್ದಾವೆ, ಇದನ್ನೆಲ್ಲ ಡಿಸ್ಕಷನ್ ಮಾಡಿ ನೋಡಿ ಟೋಟಲ್ ಐನೂರು ಹುದ್ದೆಗಳದ್ದು ನೋಟಿಫಿಕೇಷನ್ ಆಗುತ್ತೆ. ನೋಡಿ, ಟೋಟಲ್ ಒಂದು ಸಾವಿರದ ಐನೂರು ಹುದ್ದೆಗಳದ್ದು ಆರ್ಥಿಕ ಇಲಾಖೆ ಆಲ್ರೆಡಿ ಅನುಮೋದನೆ ನೀಡಿತ್ತು. ನೋಡಿ, ಅದರಲ್ಲಿ ಸಾವಿರ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದ್ದಾರೆ. ನೋಡಿ, ಇನ್ನೂ ಐನೂರು ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಾಡಬೇಕಾಗಿತ್ತು. ನೋಡಿ, ನೇಮಕಾತಿಗಳು ಇಂಟರ್ನಲ್ ರಿಸರ್ವೇಷನಿಂದ ತಡೆಯಾಜ್ಞೆ ಬಂದಿರೋದ್ರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಐನೂರು ಹುದ್ದೆಗಳದ್ದು ನೋಟಿಫಿಕೇಷನ್ ಆಗುತ್ತೆ, ಓಕೆನಾ. ನೋಡಿ, ಇದು ಪ್ರೊಸೆಸ್ ಮಾಡ್ತಿದ್ದಾರೆ ಅಂದರೆ ನೋಟಿಫಿಕೇಷನ್ ಇವತ್ತೇ ಆಗುತ್ತಾ ನಾಳೆ ಆಗುತ್ತಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ನೋಟಿಫಿಕೇಷನ್ ನೋಡಿ ನೋಡಿ ಇದು ಏನು ರಿಸರ್ವೇಷನ್ ಇಶ್ಯೂ ಇದೆಯಲ್ಲ ಇದು ಕ್ಲಿಯರ್ ಆದಮೇಲೆ ನೋಟಿಫಿಕೇಷನ್ ಸ್ಟಾರ್ಟ್ ಆಗೋದು. ಇನ್ನೂ ಒಂದು ತಿಂಗಳಾಗುತ್ತೋ ಅಥವಾ ಎರಡು ತಿಂಗಳಾಗುತ್ತೋ ಅಥವಾ ನೆಕ್ಸ್ಟ್ ಮಂತೇ ಆಗುತ್ತಂತ ಹೇಳೋಕ್ಕಾಗಲ್ಲ. ಬಟ್ ವಿ ಎ ಒ ರಿಲೇಟೆಡ್ ಏನೆಲ್ಲ ಕೆಲಸಗಳಿದಾವಲ್ಲ, ಏನೆಲ್ಲ ಗೊಂದಲಗಳಿದಾವಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡ್ತಿದ್ದಾರೆ, ಓಕೆನಾ. ವಿ ಎ ಒ ರಿಲೇಟೆಡ್ ಏನೆಲ್ಲ ಪ್ರಾಸೆಸ್ ಇದೆಯಲ್ಲ ಅದು ಗೋರ್ಮೆಂಟ್ ಕಡೆಯಿಂದ ನಡೀತಾ ಇದೆ ಅಂತೇಳಿ ಈ ಪತ್ರದ ಮೂಲಕ ನೀವು ತಿಳಿದುಕೊಳ್ಳಬೇಕು, ಓಕೆನಾ. ನೋಡಿ, ನಾನು ಮುಂಚೆಯಿಂದನೂ ಹೇಳಿದ್ದೀನಿ, ನೋಟಿಫಿಕೇಷನ್ ಸ್ಟಾರ್ಟ್ ಆದರೆ ಅತಿ ಸ್ಪೀಡಾಗಿ ಆಗೋದು ವಿ ಎ ಒನೇ, ಓಕೆನಾ. ನಿಮಗೆ ಟೈಮ್ ಸಿಗಲ್ಲ, ಇವಾಗಿನಿಂದನೇ ಸ್ಟಡಿ ಕಂಟಿನ್ಯೂ ಮಾಡಿ.
ಓಕೆನಾ? ಆಲ್ರೆಡಿ ಓದ್ತಿದ್ರೆ ನೀವು ಕಂಟಿನ್ಯೂ ಸ್ಟಡಿ ಇರಿ. ಯಾಕಂದರೆ ನೇಮಕಾತಿಗಳು ಯಾವತ್ತು ಸ್ಟಾರ್ಟ್ ಆಗ್ತಾವಲ್ಲ, ಫಸ್ಟ್ ನೋಟಿಫಿಕೇಷನ್ ಆಗೋದೇ ವಿ ಎ ಒ ಆಗುತ್ತೆ. ಕೆ ಎ ಕಡೆಯಿಂದ ವಿ ಎ ಒ ತುರ್ತಾಗಿ ನೋಟಿಫಿಕೇಷನ್ ಆಗುತ್ತೆ. ಯಾಕಂದರೆ ನೀವು ವಿ ಎ ಒ ರಿಲೇಟೆಡ್ ಏನೆಲ್ಲ ಪ್ರೋಸೆಸ್ ನಡೀತಿದೆ ಅಂತೇಳಿ ಆಲ್ರೆಡಿ ಒನ್ ಬೈ ಒನ್ ನೋಡ್ತಾ ಇದ್ದೀರಾ. ಲಾಸ್ಟ್ ಮಂತಲ್ಲಿ ಒಂದು ಲೆಟರ್ ಬಂದಿತ್ತು ವಿ ಎ ಒ ರಿಲೇಟೆಡು, ಮತ್ತೆ ನಿನ್ನೆ ಒಂದು ಲೆಟರ್ ಬಂದಿದೆ. ಸೊ ಅದ್ರ ಸಲುವಾಗಿ ಹೇಳ್ತಿರೋದು, V A O notification start ಆದರೆ ಅತಿ ಸ್ಪೀಡಾಗಿ ನೋಟಿಫಿಕೇಷನ್ ಆಗುತ್ತೆ. ಮತ್ತು ಸಿಕ್ಸ್ ಮಂತಲ್ಲಿ ಎಲ್ಲ ಪ್ರೊಸೆಸ್ನ ಕಂಪ್ಲೀಟ್ ಮಾಡ್ತಾರೆ ವಿತ್ ವಿತ್ ಆರ್ಡರ್ ಕಾಪಿ. ಓಕೆನಾ? ಲಾಸ್ಟ್ ಇಯರ್ ನೋಡಿರ್ಬೋದು ನೀವು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆರೇ ತಿಂಗಳಲ್ಲಿ ಆರ್ಡರ್ ಕಾಪಿನ ಕೊಟ್ಟಿದ್ದಾರೆ. ಸೊ ಅದರ ಸಲುವಾಗಿ ಹೇಳ್ತಿರೋದು, ವಿ ಎ ಒ ರಿಲೇಟೆಡ್ ಏನೆಲ್ಲ ಬೇಕಲ್ಲ ನಿಮಗೆ, ಕಟ್ ಆಫ್ ಬೇಕಂದರೆ ಕಟ್ ಆಫ್ ವಿಡಿಯೋ ಮಾಡಿದ್ದೀನಿ ಪ್ರತಿ ಡಿಸ್ಟಿಕ್ದು. ಮತ್ತು ಯಾವ ಜಿಲ್ಲೆಗೆ ಎಷ್ಟು ಅಪ್ಲಿಕೇಶನ್ಸ್ ಬಂದಿತ್ತು, ಅರ್ಜಿಗಳು ಹಾಕಿದ್ರು ಲಾಸ್ಟ್ ಇಯರ್, ಅದನ್ನು ಮಾಡಿದ್ದೀನಿ. ಯಾಕಂದರೆ ನೋಡಿ, ಈ ವರ್ಷ ನೀವು ಜಿಲ್ಲೆನ ಯಾವ ಜಿಲ್ಲೆನ ಆಯ್ಕೆ ಮಾಡಬೇಕಂದ್ರೆ ಆ ಡಿಸ್ಟಿಕ್ದು ಕಟ್ ಆಫು ಮತ್ತು ಆ ಡಿಸ್ಟಿಕ್ದು ಎಷ್ಟು ಅರ್ಜಿಗಳು ಬಂದಿತ್ತು ಅಂತೇಳಿ ಅದ್ರ ಬೇಸಸ್ ಮೇಲೆ ಮಾಡಬೇಕಾಗುತ್ತೆ. ಸೊ ಅದರ ಸಲುವಾಗಿ ಮಾಡಿದ್ದೀನಿ. ವಿ ಎ ಒ ರಿಲೇಟೆಡ್ ಏನೆಲ್ಲ ಬೇಕಲ್ಲ ಎಲ್ಲನೂ ಇದೆ ನೋಡಿ. ನೋಡಿ, ಯಾವ ಥರ ಸ್ಟಡಿ ಮಾಡಬೇಕು, ಶಾರ್ಟ್ ನೋಟ್ಸ್ ಮಾಡಬೇಕು, document verification, V A O syllabus ಮತ್ತು ಪ್ರಮೋಷನ್ ಏನಿರುತ್ತೆ, ಸ್ಯಾಲ್ರಿ ಏನಿರುತ್ತೆ, ಪ್ರತಿಯೊಂದು ವಿ ಎ ಒ ರಿಲೇಟೆಡ್ ಮಾಡಿದ್ದೀನಿ. ನೋಡಿ, ವಿ ಎ ಒ ಯಾಕೆ ಸ್ಪೀಡ್ ಆಗುತ್ತೆ ಅಂದರೆ ಕೆ ಇ ಎನು ಸ್ಪೀಡ್ ಇದೆ ಮತ್ತು ಅದ್ರ ಜೊತೆಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ನು ಸ್ಪೀಡ್ ಇದೆ. ಸೊ ಅದರ ಸಲುವಾಗಿ ಲಾಸ್ಟ್ ಇಯರು ಆರು ತಿಂಗಳಲ್ಲಿನೇ V A O process complete ಆಗಿದೆ. ನೋಡಿ, ಆರೇ ತಿಂಗಳಲ್ಲಿ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ ವಿ ಎ ಒದು. ಸೊ ಅದ್ರ ಸಲುವಾಗಿ ಹೇಳ್ತಿರೋದು. ನೋಡಿ, ನೋಟಿಫಿಕೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ, ಫಸ್ಟ್ ನೋಟಿಫಿಕೇಷನ್ ಆಗುತ್ತೆ ವಿ ಎ ಒದು, ಅದು ಮಾತ್ರ ಫಿಕ್ಸು. ಬಟ್ ಇವತ್ತಾಗುತ್ತಾ ಇನ್ನೂ ಎರಡು ತಿಂಗಳಾಗುತ್ತಾ ಅಂತ ಅದು ಹೇಳೋಕ್ಕಾಗಲ್ಲ. ಯಾಕಂದರೆ ರಿಸರ್ವೇಷನ್ ಇಶ್ಯೂ ಇನ್ನೂ ಕೋರ್ಟಲ್ಲಿ ನಡೀತಿದೆ. ಈ ಕೋರ್ಟಲ್ಲಿದು ಮತ್ತು ಗೌರ್ಮೆಂಟಲ್ಲಿದು ಏನು ಗೊಂದಲ ಇದಾವಲ್ಲ, ಈ ಗೊಂದಲ ಎಲ್ಲ ಬಗೆಹರಿದ ಮೇಲೇ ನೋಟಿಫಿಕೇಷನ್ ಆಗೋದು. ಅದಕ್ಕಿಂತ ಮುಂಚೆ ಏನಂದರೆ ಇದು ಏನು ಪ್ರೊಸೆಸ್ ಇರುತ್ತಲ್ಲ ಅದನ್ನು ಕಂಪ್ಲೀಟ್ ಮಾಡ್ಕೊತಾರೆ. ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವ ಡಿಸ್ಟಿಕಲ್ಲಿ ಎಷ್ಟು ಹುದ್ದೆಗಳು ವಿ ಎ ಒಗೆ ಬೇಕು, ಅದನ್ನೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಪೋಸ್ಟ್ನ ಡಿಸ್ಟ್ರಿಬ್ಯೂಟ್ ಮಾಡಿ ನೋಟಿಫಿಕೇಷನ್ನ ಮಾಡ್ತಾರೆ. ಓಕೆನಾ? ಅದ್ರ ಸಲುವಾಗಿಯೇ ಇವತ್ತು ಜಿಲ್ಲಾಧಿಕಾರಿಗಳೊಂದಿಗೆ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ನ ಅರೇಂಜ್ ಮಾಡಿದ್ದಾರೆ. ಓಕೆನಾ? ಫಸ್ಟ್ ವಿಷಯನೇ ವಿ ಎ ಒ ರಿಲೇಟೆಡ್ ಇದೆ. ಇದು ಎಲ್ಲ ಏನು ವಿಷಯ ಕೊಟ್ಟಿದ್ದಾರೆ ನೋಡಿ, ಐದು ಇವೆಲ್ಲ ಡಿಸ್ಕಷನ್ ಆಗುತ್ತೆ ಜಿಲ್ಲಾಧಿಕಾರಿಗಳೊಂದಿಗೆ. ಓಕೆನಾ? ಸ್ವಲ್ಪ ಜನಕ್ಕೆ ಇದು ಗೊತ್ತಿರಲ್ಲ ಏನಕ್ಕೆ ಅಂತೇಳಿ. ನೋಡಿ, ಫಸ್ಟ್ ಟೈಮ್ ವಿ ಎ ಒಗೆ ಸ್ಟಡಿ ಮಾಡ್ತಿದ್ರೆ ಕಂಟಿನ್ಯೂ ಸ್ಟಡಿ ಮಾಡಿ. ಓಕೆನಾ? ನೋಟಿಫಿಕೇಷನ್ ಬೇಗ ಆಗುತ್ತೆ. ಲಾಸ್ಟ್ ಇಯರ್ ನೀವು ಕ್ವಶನ್ ಪೇಪರ್ ಯಾವ ಥರ ಬಂದಿತ್ತು ಅದನ್ನೆಲ್ಲ ಇಟ್ಕೊಂಡು ಸ್ಟಡಿ ಮಾಡಿ. ಕ್ವಶನ್ ಪೇಪರು ಅಷ್ಟೇನು ಈಸಿ ಇರಲ್ಲ, ಟಫ್ ಲೆವೆಲೇ ಇರುತ್ತೆ. ಓಕೆನಾ? ನೋಡಿ, ನಾನು ಕೆ ಇಗೆ ಯಾವ ಸಬ್ಜೆಕ್ಟ್ನ ಜಾಸ್ತಿ ಓದಬೇಕಂತ ಹೇಳಿದ್ದೀನಿ. ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ಅಂದರೆ ನೋಡಿ. ನೋಡಿ, ವಿ ಎ ಒ ರಿಲೇಟೆಡ್ ಏನೆಲ್ಲ ಬೇಕಲ್ಲ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಪ್ರತಿಯೊಂದು ನಿಮಗೆ ಯಾವ್ದು ಬೇಕೋ ಆ ವಿಡಿಯೋನ ನೋಡಿ. ಓಕೆನಾ? Thank you friends.